ಶ್ರುತಿ, ಆ ಕರಿಮಣಿ ಮಾಲೀಕ ಸಿಕ್ಬಿಟ್ಟ ಕಣೆ.
ಏನತ್ತೆ, ಕರಿಮಣಿ ಮಾಲೀಕ ಸಿಕ್ಬಿಟ್ನಾ? ಯಾರತ್ತೆ ಅವನು?
ಏ, ಅದೇ ಬೆಳ್ಳುಳ್ಳಿ ಕಬಾಬ್ ಅಂಗಡಿ ಇಟ್ಟಿಲ್ವಾ ರಾಹುಲ್ ಅಂತ, ಅವನು ಕಣವ.
ಅವನಾ? ನನ್ಗ್ ಮೊದ್ಲೇ ಡೌಟ್ ಇತ್ತು ಅವನೇ ಅಂತ. ಮಳ್ಮಳ್ಳನ್ ತರ ಇದ್ದ ನೋಡಿ.
ಹ್ಮ್, ನೋಡು ಹೆಂಗವನೆ ಅಂತ ಅವನು.
ಏಯ್ ಪ್ರಕಾಶ ಬರ್ತಾವನೆ. ಏನೋ ಪ್ರಕಾಶ, ಇಷ್ಟೊಂದು ಖುಷಿ ಖುಷಿ ಆಗ್ತಾ ಇದೆಯಾ? ಏನ್ ಸಮಾಚಾರ?
ಓ ಅಣ್ಣ, ಕರಿಮಣಿ ಮಾಲೀಕ ರೀಲ್ಸ್ ಮಾಡಿದ್ವಲ್ಲ ನಾವು, ಅದು ನ್ಯೂಸ್ ಅಲ್ಲಿ ಬಂದಿದೆ ಕಣ, ನೋಡಿಲಿ.
ಕರಿಮಣಿ ಮಾಲೀಕನ ಫೀವರ್ ಹೇಗಿದೆ ಅಂದ್ರೆ ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಬಿಟ್ಟಿಲ್ಲ. ಸುಮ್ನೆ ಮನೆಯಲ್ಲಿ ಮೊಬೈಲ್ ನೋಡ್ತಿದ್ದವರೆಲ್ಲ ರೀಲ್ಸ್ ಮಾಡೋ ತರ ಮಾಡ್ಬಿಡ್ತು ನೋಡಿ ಈ ಹಾಡು. ಯಾವ ಮಟ್ಟಿಗೆ ಅಂದ್ರೆ ಸ್ಯಾಂಪಲ್ ಪೀಸ್ಗಳನ್ನ ತೋರಿಸ್ತೀವಿ ನೋಡಿ.
ನಿನ್ಗೆ ಫ್ಲವರ್ಸ್ ಅಂದ್ರೆ ಅಲರ್ಜಿ ಅಂತ ಮಲ್ಗೆನು ತಗೊಂಬಂದಿಲ್ಲ, ಸಂಪಿಗೆನು ತಗೊಂಬಂದಿಲ್ಲ, ಫ್ರೂಟ್ಸ್ ತಗೊಂಬಂದಿದ್ದೀನಿ. ಆದ್ರೆ ಅವನು ನೀನ್ ವೆಜಿಟೇರಿಯನ್ ಅಂತ ಗೊತ್ತಿದ್ರು ಕಬಾಬ್ ತಗೊಂಬಂದಿದ್ದಾನೆ. ಇವಾಗ ಹೇಳು, ಈ ಕರಿಮಣಿ ಮಾಲೀಕ ಯಾರು?
ಒಂದ್ ಸಾಂಗ್ ಮುಖಾಂತರ ಹೇಳ.
ಇದೇನ್ ಎದೆ ತುಂಬಿ ಹಾಡುವೆ ನನ್ನ?
ಪ್ಲೀಸ್.
ಓಕೆ. ಮತ್ಯಾರು?
ನೋಡಿ, ಹೀಗೆ ಎಲ್ಲೆಲ್ಲೋ ಕರಿಮಣಿ ಮಾಲೀಕನ ಸೌಂಡು ಓಡ್ತಾನೆ ಇದೆ. ಇನ್ನು ನಮ್ಮ
ಲೋ, ಇದೇ ಖುಷಿಗೆ ಪಾರ್ಟಿ ಇಲ್ವಾ?
ಹಾ, ಪಾರ್ಟಿನ? ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು, ಪಾರ್ಟಿ ಎಲ್ಲ ಯಾಕೆ? ನಾನ್ ಬರ್ಲಾ? ಬಾಯ್.
ಏನ್ರಿ ಇದು?
ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ.
ಡಾರ್ಲಿಂಗ್, ಒಂದ್ ಪಪ್ಪಿ ಕೊಡೆ.
ರೀ, ಅಲ್ಲಿ ಫೈವ್ ಸ್ಟಾರ್ ಐತೆ, ಕೊಡಿಸ್ರಿ.
ನಮ್ ಮನ್ಸು ನಮ್ಗ್ ಒಳ್ಳೇದ್ ಮಾಡಿದ್ರೆ ದೇವ್ರು, ಫೈವ್ ಸ್ಟಾರ್ ಎಲ್ಲ ಯಾಕೆ? ಏನಂತೀರಾ?
ಏನ್ರಿ ಇದು?
ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡುತ್ತೆ ದೇವ್ರು. ಪಪ್ಪಿ ಎಲ್ಲ ಎಂತಕ್ಕೆ? ಮುಚ್ಕೊಂಡ್ ಎದ್ದೋಗ್ರಿ.
ಏನ್ರಿ ಇದು?
ಅಮ್ಮ, ತುಂಬಾ ಹೊಟ್ಟೆ ಹಸ್ವಾಗ್ತಿದೆ, ಊಟ ಹಾಕೋಬಾರಮ್ಮ.
ಲೋ, ಮಗ, ಆ ಸೀರೆ ನೋಡ್ಲಿ ಎಷ್ಟ್ ಚೆನ್ನಾಗದ, ಒಂದ್ ಸೀರೆ ಕೊಡ್ಸ್ಲಾ?
ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು, ಸೀರೆ ಎಲ್ಲ ಯಾಕಮ್ಮ? ಏನಂತೀರಾ?
ಇದು?
ಲೋ, ಮಗ, ನಮ್ ಮನ್ಸು ನಮ್ಗ್ ಒಳ್ಳೇದ್ ಮಾಡಿದ್ರೆ ದೇವ್ರು, ಊಟ ಎಲ್ಲ ಏನ್ಕ್ಲ? ಮುಚ್ಕೆ ಎದ್ದೋಗ್ಲ.
ಏನ್ರಿ ಇದು?
ನಿಜವಾಗ್ಲೂ ಹೇಳ್ತೀನಿ, ನೀವು ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ, ಸೊ ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನ ಹಾಕಿದ್ದೀರಾ. ಸೊ ಇದೊಂದು
ವಿಡಿಯೋಸ್ ನೋಡ್ತಾರಲ್ಲ ಅವ್ರುಗಳು ನಮ್ಗೆ ಒಂದು ಡೊನೇಟ್ ಮಾಡಿರೋಂಥ ಅಮೌಂಟ್ ಇದು. ಸೊ ಅವ್ರುಗಳಿಗೆ ಏನ್ ಇಷ್ಟ ಹೇಳಕ್ ಇಷ್ಟಪಡ್ತೀರಾ ನೀವು? ನಮ್ಮ ವಿಡಿಯೋಸ್ ನೋಡ್ತಾ ಇರೋ ಜನಗಳಿಗೆ 1 ರೂಪಾಯಿಂದ 1000 ರೂಪಾಯಿವರೆಗೂ ಕೊಟ್ಟಿರೋರು ಇದ್ದಾರೆ.
ಒಂದೊಂದ್ ರೂಪಾಯಿ ಕೊಟ್ಟಿರೋರು ಇದಾರೆ ಪಾಪ.
ಸೊ ನಾವು ಅಂದ್ರೆ ಆಕ್ಚುಲಿ ಇವಾಗ ನಾವು ನಿಮ್ಮಷ್ಟು ದೊಡ್ಡ ಸೇವೆ ಮಾಡಕ್ಕಾಗಲ್ಲ. ಸೊ ನಿಮ್ ತರ ಸೇವೆಗಳು ಮಾಡ್ತಿರೋರಿಗೆ ನಮ್ ಕಡೆ ಒಳ್ಳೆ ಅಳಿಲ್ ಸೇವೆ ಆಗ್ಲಿ, ನಮ್ಮ ವಿಡಿಯೋಗಳು ನೋಡ್ತಾ ಇರೋ ಜನಗಳಿಂದ ಒಂದು ಅಳಿಲ್ ಸೇವೆ ಆಗುತ್ತೆ. ನಾವೊಂದು ಕಾಲ್ ತಗೊಂಡು ಸೊ ಅವ್ರ ಹತ್ರ ನಾವು ಒಂದು ಡೊನೇಷನ್ ಕಲೆಕ್ಟ್ ಮಾಡಿ ನಿಮ್ಮಂತ ದೊಡ್ಡ ದೊಡ್ಡ ಸೇವೆ ಮಾಡ್ತಿರೋರು ಕೊಡ್ತಾ ಇದೀವಿ. ಸೊ ನಮಗೆ ಸಪೋರ್ಟ್ ಮಾಡಿರೋ ನಮ್ಮ ವ್ಯೂವರ್ಸ್ಗಳಿಗೆ ನಿಮ್ ಕಡೆಯಿಂದ ಒಂದು ಮಾತು ಹೇಳ್ಬೇಕು.
ಸೊ ಖಂಡಿತವಾಗ್ಲೂ ಅಣ್ಣ, ಯಾಕಂತಂದ್ರೆ ಇವಾಗ ಅವರು ಕೂಡ ನಮ್ಗೆ ದೇವ್ರೆ. ಇವತ್ತು ಈಗ ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ನೀವು ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ, ಸೊ ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನನ ಹಾಕಿದ್ದೀರಾ. ಸೊ ಇದೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ಹೇಳ್ತೀನಿ, ನೀವೇನೋ ಯಾವುದೇ ದೊಡ್ಡ ದೇವ್ರ ಹತ್ರ ಹೋಗಕ್ ಹೋಗ್ಬೇಡಿ, ಖಂಡಿತವಾಗ್ಲೂ ಆ ದೇವ್ರು ನಿಮ್ಮ ಹತ್ರ ಹುಡ್ಕೊಂಬರ್ತಾನೆ. ಯಾಕಂದ್ರೆ ಇವರ ಹೊಟ್ಟೆಯಲ್ಲಿ ದೇವ್ರು ಇರ್ತಾನೆ. ಯಾಕಂದ್ರೆ ಹಸ್ಕೊಂಡಿರ್ತಾರೆ ರಸ್ತೆಯಲ್ಲಿದ್ದಾಗ, ಎಷ್ಟೋ ವಾರಗಟ್ಟಿ ಉಪವಾಸ ಮಾಡ್ಕೊಂಡಿರ್ತಾರೆ, ಅವ್ರನ್ನ ಕರ್ಕೊಂಬಂದು ನಾವು ಸಾಕ್ತಿದ್ದೀರಿ. ಅಂತ ಹೊಟ್ಟೆಗೆ ನೀವು ಊಟ ಹಾಕೋ ಕೆಲಸ ಮಾಡಿದ್ದೀರಾ. ಖಂಡಿತವಾಗ್ಲೂ ದೇವ್ರು ನಿಮ್ಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೇದ್ ಮಾಡಿ.